ಪ್ರಯಾಗ್ರಾಜ್ ಮಹಾಕುಂಭಮೇಳದಲ್ಲಿ ಸತ್ತವರು ಎಷ್ಟು ಜನ? ಶುರುವಾಗಿದೆ ಮಹಾಕುಂಭಮೇಳ ಸಾವಿನ ಸಂಖ್ಯೆಯ ಪೊಲಿಟಿಕಲ್ ವಾರ್. ಉತ್ತರ ಪ್ರದೇಶ ಸಿಎಂ ಯೋಗಿ ಆದಿತ್ಯನಾಥ್ ಪ್ರಕಾರ ಸತ್ತವರು ಮೂವತ್ತು ಜನ ಮಾತ್ರ. ಸತ್ತವರ ಲೆಕ್ಕವನ್ನು ಮುಚ್ಚಿಡುತ್ತಿದೆ ಎಂದು ಆರೋಪಿಸಿರುವ ಪ್ರತಿಪಕ್ಷಗಳು ಟ್ರ್ಯಾಕ್ಟರ್ನಲ್ಲಿ ಶವಗಳನ್ನ ಸಾಗಿಸುತ್ತಿದ್ದಾರೆ. ಸಮಾಜವಾದಿ ಪಕ್ಷದ ಅಖಿಲೇಶ್ ಯಾದವ್ ಕಾಲ್ತುಳಿತದಲ್ಲಿ ಆರ್ನೂರಕ್ಕೂ ಹೆಚ್ಚು ಶವಗಳನ್ನು ಹೊರತೆಗೆಯಲಾಗಿದೆ. ಪಪ್ಪು ಯಾದವ್ ನಮ್ಮವರ ಕಣ್ಣೆದುರೇ ಎರಡು ಸಾವಿರ ಜನ ಸತ್ತಿದ್ದಾರೆ. ಸಂಜಯ್ ರಾವುತ್ ಶಿವಸೇನೆ ನಾಯಕ. ಸಂಸತ್ತಿನಲ್ಲಿ ಉತ್ತರ ಪ್ರದೇಶ ಮತ್ತು ಕೇಂದ್ರ ಸರ್ಕಾರದ ಮುಗಿಬಿದ್ದಿರುವ ಪ್ರತಿಪಕ್ಷಗಳು ಆರೋಪಗಳನ್ನು ನಿರಾಕರಿಸಿರುವ ಉತ್ತರ ಪ್ರದೇಶ ಸಿಎಂ ಯೋಗಿ ಆದಿತ್ಯನಾಥ್, ಸನಾತನ ಧರ್ಮ ವಿರೋಧಿಗಳು ದೊಡ್ಡ ದುರಂತವನ್ನೇ ಬಯಸಿದ್ರೂ ಹಾಗಾಗಲಿಲ್ಲ. ಸಾವಿನ ವಿಷಯದಲ್ಲಿ ವಿಪಕ್ಷಗಳು ಸುಳ್ಳು ಸುದ್ದಿ ಹಬ್ಬಿಸುತ್ತಿವೆ ಎಂದು ಪ್ರತ್ಯಾರೋಪ ಮಾಡಿದ್ದಾರೆ. ಇನ್ನ ಕುಂಭಮೇಳದಲ್ಲಿ ಸಾವಿರಾರು ಜನ ಸತ್ತಿದ್ದಾರೆ ಎಂದಿರುವ ಮಲ್ಲಿಕಾರ್ಜುನ್ ಖರ್ಗೆ, ಸತ್ತವರ ಮೃತದೇಹಗಳನ್ನು ಗಂಗಾ ನದಿಗೆ ಎಸೆಯಲಾಗಿದೆ ಎಂದಿದ್ದ ಜಯಾ ಬಚ್ಚನ್, ಕುಂಭಮೇಳ ಕಾಲ್ತುಳಿತದಲ್ಲಿ ಮೃತಪಟ್ಟವರ ಸಂಖ್ಯೆಯ ಮೇಲೆ ವಾಗ್ಯುದ್ಧ. ಪ್ರಯಾಗ್ರಾಜ್ ಮಹಾಕುಂಭಮೇಳದಲ್ಲಿ ಸಾಕಷ್ಟು ಜನ ಸತ್ತಿದ್ದಾರೆ ಎಂದು ಆರೋಪಿಸಿರುವ ವಿಪಕ್ಷಗಳು. ಶುರುವಾಗಿದೆ ಮಹಾಕುಂಭಮೇಳ ಸಾವಿನ ಸಂಖ್ಯೆಯ ಪೊಲಿಟಿಕಲ್ ವಾರ್. ಕೇಂದ್ರ ಸರ್ಕಾರ ವರ್ಸಸ್ ರಾಜ್ಯ ಸರ್ಕಾರಗಳು ಮುಗಿಬಿದ್ದಿದೆ ಕೇಂದ್ರ ಸರ್ಕಾರಕ್ಕೀಗ. ಉತ್ತರ ಪ್ರದೇಶದ ರಾಜ್ಯ ಸರ್ಕಾರ ವರ್ಸಸ್ ಸಮಾಜವಾದಿ ಪಕ್ಷ ಹಾಗೂ ಇನ್ನಿತರ ವಿಪಕ್ಷಗಳು ಕೂಡ ಮುಗಿಬಿದ್ದಿವೆ ಈಗ ರಾಜ್ಯ ಸರ್ಕಾರದ ಮೇಲೆ. ಶುರುವಾಗಿದೆ ಮಹಾಕುಂಭಮೇಳ ಸಾವಿನ ಸಂಖ್ಯೆಯ political war. Uttar Pradesh C M Yogi Adityanath ಪ್ರಕಾರ ಸತ್ತವರು ಮೂವತ್ತು ಜನ ಮಾತ್ರ, ಸತ್ತವರ ಲೆಕ್ಕವನ್ನು ಮುಚ್ಚಿಡುತ್ತಿದೆ ರಾಜ್ಯ ಸರ್ಕಾರ ಎಂದು ಆರೋಪಿಸಿದ್ದಾರೆ. ಟ್ರ್ಯಾಕ್ಟರ್ನಲ್ಲಿ ಶವಗಳನ್ನ ಸಾಗಿಸ್ತಾ ಇದ್ದಾರೆ ಎಂದು ಸಮಾಜವಾದಿ ಪಕ್ಷದ ಅಖಿಲೇಶ್ ಯಾದವ್ ಹೇಳಿದ್ದು, ಕಾಲ್ತುಳಿತದಲ್ಲಿ ಆರ್ನೂರಕ್ಕೂ ಹೆಚ್ಚು ಶವಗಳನ್ನು ಹೊರತೆಗೆಯಲಾಗಿದೆ ಎಂದು ಪಪ್ಪು ಯಾದವ್ ಆರೋಪಿಸಿದ್ದಾರೆ.
ಇನ್ನ ನಮ್ಮವರ ಕಣ್ಣೆದುರೇ ಎರಡು ಸಾವಿರ ಜನ ಸತ್ತಿದ್ದಾರೆ ಎಂದು ಆರೋಪಿಸಿರುವ ಸಂಜಯ್ ರಾವುತ್, ಶಿವಸೇನೆ ನಾಯಕ ಇವರು, ಸಂಸತ್ತಿನಲ್ಲಿ ಉತ್ತರ ಪ್ರದೇಶ ಮತ್ತು ಕೇಂದ್ರ ಸರ್ಕಾರದ ನಡುವೆ ಬಿಗ್ ಫೈಟ್ ಏರ್ಪಟ್ಟಿದೆ. ಪ್ರತಿಪಕ್ಷಗಳು ಮುಗಿಬಿದ್ದಿವೆ ರಾಜ್ಯ ಸರ್ಕಾರದ ಮೇಲೆ. ಆರೋಪಗಳನ್ನು ನಿರಾಕರಿಸಿರುವ ಉತ್ತರ ಪ್ರದೇಶ ಸಿಎಂ ಯೋಗಿ ಆದಿತ್ಯನಾಥ್, ಸನಾತನ ಧರ್ಮ ವಿರೋಧಿಗಳ ದೊಡ್ಡ ದುರಂತವನ್ನೇ ಬಯಸಿದ್ರು, ಹಾಗಾಗಲಿಲ್ಲ. ಸಾವಿನ ವಿಷಯದಲ್ಲಿ ವಿಪಕ್ಷಗಳು ಸುಳ್ಳು ಸುದ್ದಿ ಹಬ್ಬಿಸುತ್ತಿವೆ ಎಂದು ಪ್ರತ್ಯಾರೋಪವನ್ನ ಮಾಡಿದ್ದಾರೆ. ಇನ್ನ ಕುಂಭಮೇಳದಲ್ಲಿ ಸಾವಿರಾರು ಜನ ಸತ್ತಿದ್ದಾರೆ ಎಂದಿರುವ ಮಲ್ಲಿಕಾರ್ಜುನ್ ಖರ್ಗೆ, ಸತ್ತವರ ಮೃತದೇಹಗಳನ್ನು ಗಂಗಾ ನದಿಗೆ ಎಸೆಯಲಾಗಿದೆ ಎಂದು ಜಯಾ ಬಚ್ಚನ್ ಹೇಳಿದ್ದಾರೆ. ಇನ್ನ ಕುಂಭಮೇಳ ಕಾಲ್ತುಳಿತದಲ್ಲಿ ಮೃತಪಟ್ಟವರ ಸಂಖ್ಯೆಯ ಮೇಲೆ ವಾಗ್ಯುದ್ಧ ನಡೆದಿದೆ. ಇನ್ನ ಕುಂಭಮೇಳದಲ್ಲಿ ಕಾಲ್ತುಳಿತದಲ್ಲಿ ಮೃತಪಟ್ಟವರ ಸಂಖ್ಯೆಯ ಮೇಲೆ ವಾಗ್ಯುದ್ಧ ಆರಂಭವಾಗಿದೆ ಸಂಸತ್ತಿನಲ್ಲಿ.